ಕುಶಾಲನಗರದ ರಾಷ್ಟ್ರೀಯ ಹೆದ್ದಾರಿಯ ಅಂಚಿನಲ್ಲಿ ಸಾಲುಗಟ್ಟಲೆ ನಿಲ್ಲುವ ನೆರೆ ರಾಜ್ಯದ ಪ್ರವಾಸಿಗರು ಕರ್ಕಶ ಶಬ್ದ ಬೀರುವ ಡಿಜೆ ಸದ್ದಿನೊಂದಿಗೆ ಕುಣಿದು ಕುಪ್ಪಳಿಸುವುದು ಸಾಮಾನ್ಯವಾಗಿದೆ. ಜೊತೆಗೆ ಕುಶಾಲನಗರ ಪಟ್ಟಣದ ಹೆದ್ದಾರಿಯಲ್ಲಿ ಸಾಗುವಾಗಲೂ ಬಸ್ಗಳ ಒಳಗೆ ಡಿಜೆ ಸೌಂಡಿಗೆ ಬಸ್ಸೇ ಅಲುಗಾಡುವ ಹಾಗೆ ಕುಣಿದು ಕುಪ್ಪಳಿಸುವ ಹುಡುಗ ಹುಡುಗಿಯರ ಹುಚ್ಚಾಟಕ್ಕೆ ಕುಶಾಲನಗರದಲ್ಲಿ ಯಾರ ಭಯವೂ ಕೂಡ ಇಲ್ಲದೇ ಇರುವುದು ದುರಂತವೇ ಸರಿಯಾಗಿದೆ. ಕುಶಾಲನಗರದಲ್ಲಿ ಪ್ರತ್ಯೇಕವಾಗಿರುವ ಸಂಚಾರಿ ಪೊಲೀಸರು ಈ ಬಗ್ಗೆ ಏಕೆ ಕ್ರಮ ಕೈಗೊಳ್ತಾ ಇಲ್ಲ? ಇವರ ಹುಚ್ಚಾಟ ನೋಡಿಕೊಂಡು ನಾವು ಸುಮ್ಮನೆ ಇರಬೇಕಾ? ನಾವು ಕೇರಳಕ್ಕೆ ಹೋಗಿ ಹೀಗೆ ವರ್ತಿಸಿದ್ರೆ ಅಲ್ಲಿ ನಮ್ಮನ್ನ ಹಾಗೆ ಸುಮ್ಮನೆ ಬಿಡ್ತಾರಾ? ಹೆದ್ದಾರಿ ಬದಿಯಲ್ಲಿ ದೊಡ್ಡ ವಾಹನಗಳ ನಿಲುಗಡೆಗೊಳಿಸಿ ಜೋರು ಜೋರು ಹಾಡು ಹಾಕಿಕೊಂಡು ಕುಣಿಯುವ ಈ ಪ್ರವಾಸಿ ಯುವಜನರಿಗೆ ಬುದ್ಧಿ ಹೇಳಿ ಅಂತ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಈ ಬಗ್ಗೆ ಕೊಡಗು ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಕುಶಾಲನಗರದ ಪ್ರವಾಸಿ ಸ್ಥಳಗಳತ್ತ ಬಂದು ಪರಿಶೀಲಿಸಲಿ ಎಂಬುದು ಕುಶಾಲನಗರದ ಸಾರ್ವಜನಿಕರ ಆಗ್ರಹ ಕೂಡ ಆಗಿದೆ. ಇಂತಹ ಹುಚ್ಚಾಟ ಆಡುವ ಕೇರಳದ ಬಸ್ಗಳ ಮಂದಿಗೆ ಕಾನೂನಿನ ಶಿಕ್ಷೆ ಆಗದೆ ಹೋದರೆ ಇವರ ಹುಚ್ಚಾಟ ವಿಪರೀತವಾಗುವುದರಲ್ಲಿ ಅಚ್ಚರಿಯಿಲ್ಲ. ಇನ್ನಾದರೂ ಪೊಲೀಸರು ಕ್ರಮ ಜರುಗಿಸಲಿ.
ಬಸ್ ನಂಬರ್ನ ತಗೋ.
ತೋರಿಸಿ.
ನೋಡಿ, ನಾನು ಕುಶಾಲನಗರ ಅಭಿವೃದ್ಧಿ ಘಟಕದ ಪದಾಧಿಕಾರಿಯಾದ ದಾವೂದು. ನಾನು ಇಲ್ಲಿ ನಿಸರ್ಗಧಾಮದ ಈ ಗ್ರೌಂಡ್ ಒಳಗಡೆ ಬಂದಿದ್ದೀನಿ. ಇಲ್ಲಿ ಗಾಡಿಗಳು ತುಂಬ ವಿಪರೀತ ಡಿಜೆ ಮ್ಯೂಸಿಕ್ ಹಾಕೊಂಡು ಏನೋ ಒಂದು ಜಾತ್ರೆ ಥರ ಇಲ್ಲಿ ಎಲ್ಲ ಡಿಸ್ಟರ್ಬ್ ಆಗುವಾಗ ಈ ನಾಲ್ಕು ಬಸ್ಸಿಂದ ವಿಡಿಯೋಗಳು ಬರ್ತಾ ಇದೆ. ತುಂಬ ತುಂಬ ಬರ್ತಾ ಇದೆ. ತುಂಬ ಅಂದರೆ ನಮಗೆ ಡಿಸ್ಟರ್ಬೆನ್ಸ್ ಆಯ್ತಾ ಇದೆ ನಮ್ಮ ಊರಿಗೆ. ಇವ್ರು ಏನಂತ ತಿಳ್ಕೊಂಡ್ರೆ ಗೊತ್ತಿಲ್ಲ. ಆ ರಸ್ತೆಯಲ್ಲಿ ಹೋಗುವವರ ಪ್ರತಿಯೊಬ್ಬರು ನಮಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ದಾವೂದ್ ಭಾಯ್ ನೋಡಿ ಹಿಂಗೆ ಹಿಂಗೆ ಆಯ್ತಾ ಇದೆ, ಆ ಪಕ್ಕದ ಹೋಟ್ಲವರು ಹೇಳ್ತಾ ಇದ್ದಾರೆ. ಅದರಿಂದ ನಾನು ಮತ್ತು ಪತ್ರಕರ್ತರಾದ ನಮ್ಮ ಸ್ನೇಹಿತರನ್ನ ಕರ್ಕೊಂಡು ಇಲ್ಲಿ ಬಂದಾಗ ಇಲ್ಲಿ ಡ್ಯಾನ್ಸ್ಗಳನ್ನ ಪ್ರತಿಯೊಂದು ವೀಡಿಯೋನು ಯಾವ ಯಾವ ಬಸ್ಸಲ್ಲಿ ಬರ್ತಾ ಇದೆ ಅದನ್ನೆಲ್ಲ ನಾವು ಫೋಟೋ ಶೂಟ್ ಮಾಡಿದ್ದೀವಿ. ಪ್ರತಿಯೊಂದು ಬಸ್ಸು ಇಲ್ಲೇ ಇದೆ. ಅಧಿಕಾರಿಗಳು ಬಂದ್ಬಿಟ್ಟು ಈ ಬಸ್ನ ಯಾರು ಟ್ಯಾಕ್ಸ್ ಕಟ್ಟಿದಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಪರಿಶೀಲನೆ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಕೇಳಿದಾಗ ಅದನ್ನು ಅವ್ರು ಕೊಡ್ಲಿಕ್ಕೆ ರೆಡಿ ಇಲ್ಲ. ಸುಳ್ಳು ಮಾಹಿತಿಗಳು ಕೊಡ್ತಾ ಇದ್ದಾರೆ. ಟ್ಯಾಕ್ಸ್ ಕಟ್ಟಿದ್ದೀವಿ ಅಂತ ಕೇಳಿದ್ರೆ ಕಟ್ಟಿದ್ದೀವಿ ಅಂತ ಹೇಳ್ತಾರೆ. ಕೇಳಿದ್ರೆ ನೋಡಿ, ಬಸ್ಸವ್ರು ಓಡ್ತಾ ಇದ್ದಾರೆ ನೋಡಿ ಅಲ್ಲಿ. ಈ ಬಸ್ಸವ್ರು ನೋಡಿ, ಆ ಬಸ್ಸವ್ರ ಹತ್ರ ನಾನು ಕೇಳಿದೆ, ಟ್ಯಾಕ್ಸ್ ಕಟ್ಟಿದ್ದೆ ಒಂದು ರಿಸಿಪ್ಟ್ ತೋರ್ಸಪ್ಪ ಅಂತ. ಅವ್ನು ಹೇಳ್ತಾನೆ, ನಾವು ಮಡಿಕೇರಿಯಿಂದ ಕಟ್ಟಿದ್ದೀವಿ ಅಂತ. ಮಡಿಕೇರಿಗೆ ಯಾವಾಗ ಹೋದ ಅಂತ ಹೇಳಿದ್ರೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಒಂದು ಫೋಟೋ ಕಾಪಿ ಕಟ್ಟಿ ತೋರಿಸ್ತಾ ಇಲ್ಲ. ಇವತ್ತು 80 ಬಸ್ ಬಂದಿದೆ ಕುಶಾಲನಗರಕ್ಕೆ. RTA ಅಧಿಕಾರಿಗಳೇ, ನೀವು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತೀರಾ ಇಲ್ಲ ನಾವು ಪ್ರತಿಭಟನೆ ಮಾಡಬೇಕಂತ ನಾವು ನಿಮಗೆ ಮುನ್ನೆಚ್ಚರಿಕೆಯಾಗಿ ನಾವು ಹೇಳ್ತಾ ಇದ್ದೀವಿ. ಇವತ್ತು ರಾತ್ರಿ ನೋಡಿ, ಇದೇ ಬಸ್, ಈ ಬಸ್ ಹತ್ರ ನಾನು ಕೇಳಿದೆ, ಟ್ಯಾಕ್ಸ್ ಕಟ್ಟಿದ್ದು ಒಂದು ರಿಸಿಪ್ಟ್ ತೋರಿಸಿ ಅಂತ. ಅವ್ನು ಕೊಡ್ತೀನಿ ಅಂತ ಹೇಳ್ದೆ, ಕೊಡ್ತಾ ಇಲ್ಲ ಅವನು. ಅವನು ಒಂದು ರಿಸಿಪ್ಟ್ ಕೂಡಲೇ ಹೇಳಿದೆ ಅವನು. ಈ ಬಸ್ಸನಿಗೆ ಕೇಳಿದೆ ನಾನು, ಟ್ಯಾಕ್ಸ್ ಕಟ್ಟಿದ್ದು ರಿಸಿಪ್ಟ್ ತೋರಿಸಿ ಅಂತ. ಅವರೇ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನೀವು ಯಾರು ಏನು ಅಂತ ಹೇಳ್ಬಿಟ್ಟು ನಮಗೆ ಹೊಡಿಲಿಕ್ಕೆ ಬಂದಾಗ ಮಾತಾಡ್ತಾರೆ. ಇವ್ರು ಯಾರು ಟ್ಯಾಕ್ಸ್ ಕಟ್ಟಿಲ್ಲ ಅಂತ ನಾನು
കട്ടിയില്ല. RTA complaint കൊടുത്തോ.
ನೋಡಿ, ಇವನು ಹೇಳ್ತಾನೆ RTA complaint ಕೊಡಿ, ಟ್ಯಾಕ್ಸ್ ಕಟ್ಟಲ್ಲ ಅಂತ. ನೋಡಿ, ಇವನು ಹೇಳ್ತಾ ಇದ್ದಾನೆ ನೋಡಿ. ಏನಪ್ಪ ಇವನ ಹೆಸರು? ಎಂತ പേരെന്ത്? ಉನ್ನಿ. ಉನ್ನಿ ಅಂತ ಹೇಳೋ ಅವನು ಈ ಬಸ್ಸನ್ನು ಹೇಳ್ತಾರೆ, ಟ್ಯಾಕ್ಸ್ ಕಟ್ಟಲ್ಲ, ನೀವೇನು ಮಾಡ್ತೀರಾ, ಏನು ಮಾಡಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಇವ್ರಿಗೇನು ಏನು ಇವರೆಲ್ಲ ಸೆಟ್ಟಿಂಗ್ಗಳು. ದಯವಿಟ್ಟು ಇವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ನೋಡಿ, ನಮ್ಮನ್ನು ಇನ್ಸಲ್ಟ್ ಆಗಿ ಮಾತಾಡ್ತಾರೆ. ನಮ್ಮ ನೋಡಿ ನಗಾಡ್ತಾ ಇದ್ದಾರೆ ಅವರು, ಇಷ್ಟು ಬಸ್ ಅವರು.